ಅಲ್ಲಿ ಆರ್ಥೋಪೆಡಿಕ್ಕು
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಸಮಿ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಸಮ್ ಸಮೀಕ್ಷೆಯಲ್ಲಿ ಈಗಾಗಲೇ ಮೊದಲನೇ ಹಂತದಲ್ಲಿ ಗಣತಿದಾರರು ಪ್ರತಿಯೊಂದು ಮನೆಗಳಿಗೆ ಭೇಟಿ ನೀಡಿ ಮನೆ ಮನೆ ಸಮೀಕ್ಷೆಯನ್ನ ಮಾಡಿರ್ತಾರೆ. ಇಲ್ಲಿ ಎರಡನೇ ಹಂತದಲ್ಲಿ ಸೂಪರ್ವೈಸರ್ಸ್ ಏನಿರ್ತಾರೆ ಅವರ ಒಂದು ರೋ ಅವರಿಗೂ ಕೂಡ ಸೂಪರ್ವೈಸರು ಕೂಡ ಒಂದು ರೋಲ್ ಇದೆ. ಆ ರೋಲ್ ಏನು ಮತ್ತೆ ಅದಕ್ಕೆ ಯಾವ ಅಪ್ಲಿಕೇಶನ್ ಬಳಸ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ತಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ, ಇದು ಒಂದು ವೆಬ್ ಅಪ್ಲಿಕೇಶನ್. ಇದನ್ನ ಎಲ್ಲಾ ಸೂಪರ್ವೈಸರ್ಸ್ ರವರಿಗೆ ಕೊಡಲಾಗುವುದು. ಸೊ ಇದಕ್ಕೆ ಲಾಗಿನ್ ಆಗೋದಕ್ಕೆ ಅವರು ತಮ್ಮ ವೈಟ್ ಲಿಸ್ಟ್ ಆಗಿರುವಂತಹ ಮೊಬೈಲ್ ನಂಬರ್ ಅನ್ನ ಎಂಟರ್ ಮಾಡಬೇಕು. ಸೊ ಅದು ಎಂಟರ್ ಮಾಡಿ ಗೆಟ್ ಒ ಡಿ ಪಿ ಅಂತ ಕೊಟ್ಟಾಗ ಅವರಿಗೆ ಒಂದು ಒ ಡಿ ಪಿ ಬರುತ್ತೆ. ಅದನ್ನ ಎಂಟರ್ ಮಾಡಿ ಅವರು ಲಾಗಿನ್ ಆಗಬೇಕು.
ನಾವು ಮನೆಯಾಗ ಅಂತ ಅನ್ಕೊಂಬಿಟ್ಟಿದ್ವಿ, ಮನ್ಯಾಗ ಒಂದು ಯಾರು ಅಂತ. ನನಗೆ ಈ ಕಷ್ಟ ಬಂದರೆ ಅವ್ನು ಕೈ ತೋರಿಸಿದ.
ಈ ಒಂದು ಸಮೀಕ್ಷೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಗಣತಿದಾರರು ಪ್ರತಿಯೊಂದು ಮನೆಗಳಿಗೆ ಹೋಗಿ ಸರ್ವೆ ಮಾಡಿ ಬಂದಿರ್ತಾರೆ.
ಅವ್ನು ಏನು ಇಟ್ಕೊಂಡಲ್ಲ.
ಸೊ ಸರ್ವೆ ಮಾಡಿದಾಗ ಈ ಎರಡು ರೀತಿಯಲ್ಲಿ ಅವರು ಸರ್ವೆ ಮಾಡಿದ್ದಾರೆ. ಮೊದಲನೇದಾಗಿ ಯಾವ ಮನೆಗಳಿಗೆ, ಈಗ ಮೊದಲನೇ ಹಂತದಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಮೀಟರ್ ರೀಡರ್ ಅವರು ಪ್ರತಿಯೊಂದು ಮನೆಗೆ ಹೋಗಿ ಒಂದು unique U H I D number ಅನ್ನ ಜನರೇಟ್ ಮಾಡಿ ಆ ಮನೆಗಳಿಗೆ ಪೇಸ್ಟ್ ಮಾಡಿ ಬಂದಿದ್ದಾರೆ. ಸೊ ಎರಡನೇ ಹಂತದಲ್ಲಿ ಎನುಮರೇಟರ್ ಅವರು ಆ ಮನೆಗೆ ಹೋಗಿ ಆ exact U H I D ಅನ್ನ ಸೆಲೆಕ್ಟ್ ಮಾಡಿ ಸರ್ವೆ ಮಾಡಿದ್ರೆ ನೋ ಇಶ್ಯೂಸ್. ಬಟ್ ಕೆಲವೊಂದು ಸಮಯದಲ್ಲಿ ಆ ಸ್ಟಿಕ್ಕರ್ ಹರಿದಿರೋ ಕಾರಣದಕ್ಕಾಗಿಯೋ ಅಥವಾ ಬೇರೆ ಬೇರೆ ರೀಸನ್ಗಳಿಗಾಗಿ ಆ ಎಕ್ಸಾಕ್ಟ್ ಮನೆಗೆ ಹಾಕಿರುವಂತಹ ಯು ಎಚ್ ಐ ಡಿಯನ್ನ ಹೊರತುಪಡಿಸಿ no U H I D ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡಿ ಸರ್ವೆ ಮಾಡಿರ್ತಾರೆ. ಸೊ ಆ ಕಾರಣಕ್ಕೆ ಇಲ್ಲಿ ಯಾಕೆ ಈ ಸೂಪರ್ವೈಸರ್ಗೆ ಈ ರೋಲ್ ಕೊಡಲಾಗಿದೆ ಅಂತಂದ್ರೆ, ಸಪೋಸ್ ಈಗ ನಾವು ಒಟ್ಟು ಎರಡು ಕೋಟಿ ಮನೆಗಳಿಗೆ ಸ್ಟಿಕ್ಕರ್ ಹಾಕಿ ಯು ಎಚ್ ಐ ಡಿಯನ್ನ ಜನರೇಟ್ ಮಾಡಿದೀವಿ. ಆದ್ರೆ ಗಣತಿದಾರರು ಗಣತಿ ಮಾಡಬೇಕಾದ್ರೆ ನಾನು ಹೇಳದ್ನಲ್ಲ, ಈ ಒಂದು ತುಂಬಾ ಹಲವಾರು ಕಾರಣಾಂತರಗಳಿಂದಾಗಿ ಅವರು ಸ್ಟಿಕ್ಕರ್ ಹರಿದೋಗಿರೋದು ಅಥವಾ ಇರ್ಲಾರ್ದ ಕಾರಣಕ್ಕಾಗಿ direct no U H I D ಅನ್ನೋ ಆಪ್ಷನ್ ಅನ್ನ ಯೂಸ್ ಮಾಡಿಕೊಂಡು ಆನ್ the fly ಒಂದು ಯು ಎಚ್ ಐ ಡಿ ಮಾಡಿ ಜನರೇಟ್ ಮಾಡಿ ಅವರು ಸರ್ವೆ ಮಾಡಿರ್ತಾರೆ. ಬಟ್ ಇನ್ನೂ ಕೂಡ ಎನುಮರೇಟರ್ ಏನಿರ್ತಾರೆ ಅವ್ರು ಸರ್ವೆ ಮಾಡಿದ್ದಾರೆ, but no U H I D ಮಾಡಿ ಮಾಡಿದ್ದಾರೆ. ಬಟ್ ಆಕ್ಚುअಲ್ ಆಗಿ ಅವ್ರ ಲಾಗಿನ್ ನಲ್ಲಿ ಇನ್ನೂ ಕೂಡ ಕೆಲವೊಂದು ಯು ಎಚ್ ಐ ಡಿಗಳು ಹಂಗೆ ಪೆಂಡಿಂಗ್ ಇರ್ತವೆ. ಸೊ ಅಂತ ಯು ಎಚ್ ಐ ಡಿಗಳನ್ನ ಏನು ಸೂಪರ್ವೈಸರ್ ಇದ್ದಾರಲ್ವಾ, ಅವರು ಸೆಲೆಕ್ಟ್ ಮಾಡಿ ಆ ಸರ್ವೆ ಆಗಿದೆಯಾ ಇಲ್ವಾ ಅನ್ನೋದು ಕನ್ಫರ್ಮ್ ಮಾಡಬೇಕು. ಆ ಒಂದು ಕಾರಣಕ್ಕಾಗಿ ಸಪ್ರ ಸೂಪರ್ವೈಸರ್ಸ್ಗಳಿಗೆ ಈ ಒಂದು ರೋಲ್ ಅನ್ನ ಕೊಡಲಾಗಿದೆ. ಸೊ ಇದು ಯಾವ ತರ ಇರುತ್ತೆ ಅಂತಂದಾಗ, ಒಬ್ಬ ಸೂಪರ್ವೈಸರ್ ಅವರು ಲಾಗಿನ್ ಆದಾಗ ಅವ್ರಿಗೆ ಅವರ ಅಧೀನದಲ್ಲಿ ಬರುವಂತಹ ಎಷ್ಟು ಜನ ಎನುಮರೇಟರ್ಸ್ ಇದ್ದಾರೆ ಅಷ್ಟು ಜನ ಎನುಮರೇಟರ್ಸ್ ಮತ್ತೆ ಆ ಎನುಮರೇಟರ್ಸ್ ಎಷ್ಟು no U H I D ಮಾಡಿಕೊಂಡು no U H I D use ಮಾಡಿಕೊಂಡು ಎಷ್ಟು ಸ ಸಮೀಕ್ಷೆಯನ್ನು ಮಾಡಿರ್ತಾರೆ, ಕಂಪ್ಲೀಟ್ ಲಿಸ್ಟ್ ಅವ್ರ ಲಾಗಿನ್ ಅಲ್ಲಿ ಬರುತ್ತೆ. ತಾವೀಗ ನೋಡ್ಬೋದು ಸ್ಕ್ರೀನ್ ಅಲ್ಲಿ, ಇದು ಸ್ವಲ್ಪ ಜನ ಇದ್ದಾರೆ ಮಾತ್ರ. ಬಟ್ ತಮ್ಮ ಆ ಒಂದು ಸಪೋಸ್ ಒಬ್ಬ ಎನ್ಯುಮರೇ ಸೂಪರ್ವೈಸರ್ ಇದ್ದಾರೆ, ಅವರ ಅಂಡರ್ ಐದು ಜನ ಎನ್ಯುಮರೇಟರ್ ಇದ್ದು ಐದು ಜನ ಸೇರಿ ಒಂದು ನೂರು no U H I D use ಮಾಡಿಕೊಂಡು ಸಮೀಕ್ಷೆ ಮಾಡಿದ್ರೆ ಅಷ್ಟು ನೂರು ಮನೆಗಳ ಲಿಸ್ಟ್ ಇಲ್ಲಿ ಬರುತ್ತೆ. ತಾವು ನೋಡ್ಬೋದು ಇಲ್ಲಿ block I D, application I D, ಮತ್ತೆ ಎನ್ಯುಮರೇಟರ್ ಯಾರು ಮಾಡಿದ್ದಾರೆ ಅವ್ರ phone number, enumerator phone number, ಮತ್ತೆ ಯಾರು ಯಾವ ಮನೆ ಅವ್ರದ್ದು ನೇಮು ಮತ್ತೆ ಫೋನ್ ನಂಬರ್ ಸಿಗುತ್ತೆ. ಇಲ್ಲಿ ಈಗ ಸೂಪರ್ವೈಸರ್ ರೋಲ್ ಏನಾಗಿರ್ತದೆ ಅಂದ್ರೆ, ತಾವು ಈ ನಂಬರ್ಗೆ ಕಾಲ್ ಮಾಡಿ ಇಲ್ಲಿ ಅವರಿಗೆ ಕೇಳಬೇಕು, ಅವ್ರದ್ದು ಮನೆಗೆ ಈಗಾಗಲೇ ಪೇಸ್ಟ್ ಮಾಡಿರುವಂತಹ actual U H I D number ಏನು ಅಂತ. ಸೊ ಅವ್ರು ಯಾವ್ದು ಹೇಳ್ತಾರೆ ಅದನ್ನ ತಾವು ಈ ಲಿಸ್ಟ್ ಇಂದ ಜಸ್ಟ್ ಇಲ್ಲಿ ಟೈಪ್ ಮಾಡಿದ್ರೆ ಬರುತ್ತೆ. ಆ ಲಿಸ್ಟ್ ಇಂದ ನೀವು ಆ ಲಿಸ್ಟ್ ಇಂದ ಅವ್ರು ಯಾವ್ದು ಹೇಳಿ ಫೋನ್ ಮಾಡಿ ತಮ್ಮ ಮನೆಗೆ ಈಗಾಗಲೇ ಒಂದು ಯು ಎಚ್ ಐ ಡಿ ಹಾಕಿದ್ದಿದೆಯಲ್ಲ ಮೊದಲನೇ ಹಂತದಲ್ಲಿ ಮೀಟರ್ ರೀಡರ್ ಬಂದಾಗ ಆ U H I D number ಕೊಡಿ ಅಂತ ಕೇಳಬೇಕು. ಅವ್ರು ಯಾವ U H I D number ಹೇಳ್ತಾರೆ ಅದನ್ನ ತಾವು ಇಲ್ಲಿಂದ ಸೆಲೆಕ್ಟ್ ಮಾಡಬೇಕು. ಇದನ್ನು ಸೆಲೆಕ್ಟ್ ಮಾಡಿ ಅವ್ರ ಮೀಟರ್ ನಂಬರ್ ಇದ್ರೆ ಅದನ್ನು ಕೂಡ ತಾವು ಕೇಳಿ ಆ ಮೀಟರ್ ನಂಬರ್ ಕೊಟ್ರೆ ಮೀಟರ್ ನಂಬರ್ ಅನ್ನು ಕೂಡ ಇಲ್ಲಿ ಎಂಟರ್ ಮಾಡಿ ಈ ತರ link U H I D ಅಂತ ಮಾಡಿರೋದು. ಇದು ಇಷ್ಟು ಕೆಲಸ ಸೂಪರ್ವೈಸರ್ ಆಗಿರ್ತದೆ. ಇನ್ನೊಂದು ಸಿನಾರಿಯೋ ಇನ್ನೊಂದು ಸಿನಾರಿಯೋ ಸಪೋಸ್ ನಾನು ಹೇಳಿದೆ ಇದು ಯಾವಾಗ ಯೂಸ್ ಆಗುತ್ತೆ, ಸಪೋಸ್ ಒಂದು ಮನೆಗೆ ಮೀಟರ್ ರೀಡರ್ ಹೋಗಿ ಆಲ್ರೆಡಿ ಒಂದು U H I D paste ಮಾಡಿ ಬಂದಿರ್ತಾರೆ, ಆದ್ರೆ ಸೊ ಏನು ಆಕ್ಚುअಲ್ ಎನ್ಯುಮರೇಟರ್ ಗಣತಿದಾರ ಏನಿರ್ತಾನೆ ಆ ಯು ಎಚ್ ಐ ಡಿ ಬದಲು ಯಾವುದೋ ಕಾರಣಾಂತರದಿಂದ ಬೇರೆ U H I D generate U H I D ಮಾಡಿ ಅಲ್ಲೇ ಮಾಡಿರ್ತಾರೆ. ಸೊ ಆ ಕೇಸಲ್ಲಿ ಇದು ವರ್ಕ್ ಆಗುತ್ತೆ, original U H I D ಏನು ಹೇಳಿ ಅಂತ. ಬಟ್ ಕೆಲವೊಂದು ಕೇಸಲ್ಲಿ ಆ ಮನೆಗೆ ಈಗ ಯಾವ ಮೀಟರ್ ರೀಡರ್ ಹೋಗಿರಲ್ಲ. ಸೊ ಆ ಸಂದರ್ಭದಲ್ಲಿ no U H I D ಅಂತ ಸೆಲೆಕ್ಟ್ ಮಾಡಿ ಅವ್ರ ಮನೆ ಮೀಟರ್ ನಂಬರ್ ಏನಿದೆ ಅಂತ ಕೇಳಿ ಅದನ್ನ ತಾವು link U H I D ಅಂತ ಮಾಡಬೇಕು. ಈ ಕಾರ್ಯ ಸೂಪರ್ವೈಸರ್ಸ್ ಆಗಿರ್ತದೆ. ಸಿಂಪಲ್ ಆಗಿದೆ. ತಾವು ಎಷ್ಟು no U H I D ಆಗಿದೆ ತಮ್ಮ ಅಧೀನದಲ್ಲಿರುವ ಎನ್ಯುಮರೇಟರ್ ಇಂದ ಅಷ್ಟು ಬರುತ್ತೆ. ಅದನ್ನ ನೀವು ತಗೊಂಡು ಅವ್ರದ್ದು ಆಕ್ಚುअಲ್ ಏನು U H I D number ಏನಿದೆ ಅಂತ ಕೇಳಿ ಲಿಂಕ್ ಅಂತ ಮಾಡಬೇಕು. ಸಪೋಸ್ ಆ ಮನೆಗೆ ಯಾವುದೇ ಯು ಎಚ್ ಐ ಡಿನೇ ಜನರೇಟ್ ಆಗಿಲ್ಲ ಅಂದಾಗ no U H I D ಅಂತ ಏನ್ ಫಸ್ಟ್ ಆಪ್ಷನ್ ಇದೆ ಅಲ್ಲ, ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರದ್ದು ಮೀಟರ್ ನಂಬರ್ ಏನಿದೆ ಅಂತ ಕೇಳಿ ತಾವು link U H I D ಅಂತ ಕ್ಲಿಕ್ ಮಾಡಬೇಕು. ಈ ತರ ಪ್ರತಿಯೊಂದು ಮನೆದು ತಾವು ತಮ್ಮ ಲಿಸ್ಟ್ ಎಷ್ಟಿರುತ್ತೆ ಅದನ್ನ ಕಂಪ್ಲೀಟ್ ಮಾಡಬೇಕು. ಇದು ಸೂಪರ್ವೈಸರ್ಸ್ ರವರ ಟಾಸ್ಕ್ ಆಗಿರ್ತದೆ. ಧನ್ಯವಾದ.